மயிழா தினாச்சாரும் மற்றும் சிவராத்திரி ஹம்புஷை நம்ம சுவாமி முகாந்திர மற்றும் நம்ம காங்கிரஸ் ஆபீஸ் முகாந்திர தின வேத மீ எல்லாம் ஹேக்காக இருக்கும் அமிர்த இவத்து சுக்கவாரி காரியமே முத்தாயோசு சாட்டில் முடிசு அதுக்கோசர வயதிட்டு நம்ம க்மிசாக வேதிகை மேலி வந்தே ஏழ்கை முன்னாடி கேந்திர అబ్బా మార్చన అంద్రీడ మనోరంజన కార్యక్రమ ఇతర కార్యక్రమం ఎలా సేరికంత ఆలోచన కార్యక్రమం అజ తండ నీలి మన ఆస్పత్రి ప్రాబ్లమ్ ఆగి నమ్మ ప్రజ్వల్కౌడీ அதிரேர் கேன் நீங்க அந்த மாதா மாதாடி விதி இல்ல மாதா மாதிரி ஆச்சோட ಅವರಿಗೆ ಆತ್ಮ ಶಾಂತ ಕೂಡ ಶಾಂತಿ ಸಿಗಲಿ ಅಂತ ಅವ್ರ ಕುಟುಂಬ ಕೂಡ ಬರುವಂತ ಶಕ್ತಿ ಬರಲಿ ಈ ಸಂದರ್ಭದಲ್ಲಿ ನಾನು ತಿಳಿಸ್ತೀನಿ ಮುಂದಿನ ವರ್ಷದಿಂದ ಮುಂದಿನ ವರ್ಷದಿಂದ ಈ ಕಾರ್ಯಕ್ರಮವನ್ನು ಮೂರು ದಿನಗಳ ಕಾಲ ಎಲ್ಲ ಮನೋರಂಜನೆ ಕ್ರೀಡೆ ಮತ್ತೆ ಎಲ್ಲ ಮಾಡಿ ಲಾಸ್ಟ್ ದಿವಸ ಲಾಸ್ಟ್ ದಿವಸ ದಿನಾಚರಣೆಯನ್ನು ಅನುಕೂಲ ಆಗಂತ ಈ ಸಂದರ್ಭದಲ್ಲಿ ನಾನು ಹೇಳ್ತಾ ಇದ್ದೀನಿ ಹಾಗೆ ಮಹಿಳೆಯರ ಸಬಲೀಕರಣಕ್ಕಾಗಿ ನಮ್ಮ ಕಾಂಗ್ರೆಸ್ ಪಕ್ಷ ಐದು ಜಾರಿಗೆ ಈಗ ಕೊಟ್ಟಿದೆ ಗೊತ್ತಿದೆ ನಿಮಗೆ ಮಹಿಳೆಯರ ಸಬಲೀಕರಣಕ್ಕಾಗಿ ಮಹಿಳೆಯರು ಈ ಸಮಾಜದ ಕಣ್ಣು ನಿಮ್ಗೆಲ್ಲ ಗೊತ್ತಿದೆ ಮಹಿಳೆಯರ ಶಕ್ತಿ ಅಂದ್ರೆ ಏನು ಮಾಡಕ್ಕಾಗಲ್ಲ ಒಂದೇ ಒಂದು ಹೇಳ್ತೀನಿ ಎಲ್ಲ ಇರಬೇಕು ಹೆಣ್ಣು ಮಕ್ಕಳನ್ನ ಭಗವಂತಕೆ ಹೋಲಿಸ್ತಾರೆ ಗೊತ್ತಿದೆ ನಿಮಗೆ ಲಕ್ಷ್ಮಿಗೆ ಹೋಲಿಸ್ತಾರೆ ಸರಸ್ವತಿಗೆ ಹೊಲಿಸ್ತಾರೆ ಮೂಲ ಶಕ್ತಿ ಹೊಲಿಸ್ತಾರೆ ನಾವು ಅಜ್ಜಕ್ಕೆ ನಮ್ಮ ಹಿಂದಿನ ಹೆಸರು ಭಾರತಿ ನಮ್ಮ ಹಿಂದಿನ ಕೂಡ ನಮ್ಮ ಮಹಿಳೆ ಹೆಸರೇ ನಿಮ್ಗೆಲ್ಲ ಗೊತ್ತಿದೆ ಭಾರತ ಮಾತೆ ಹಾಗೆ ನಮ್ಮ ಸಬಲೀಕರಣಕ್ಕಾಗಿ ಹೆಣ್ಣು ಮಕ್ಕಳ ಸಬಲೀಕರಣಕ್ಕಾಗಿ

மக்களுக்கு மக்கள் ஐரே இதுல ஜட்ட சீமே குடும்ப சபலீக்கணும் அமௌண்ட் டீக்க naye yeah, yeah. ಅವಕಾಶ ಮಾಡ ಮುಂದಿನ ದಿನದಲ್ಲಿ ನಮ್ಮ ಹೊತ್ತೂರ ಮಂಜನವರ ಸಪೋರ್ಟ್ ದೊಂದಿಗೆ ನಾನು ನಿಮ್ಮ ಜೊತೆಯಲ್ಲಿ ಮಂಜನವರು ಯಾವ ರೀತಿ ನಿಮಗೆ ದೈರ ತುಂಬಿದ್ರು ಸಹಕಾರ ನೀಡಿದ್ರು ಅದೇ ರೀತಿ ಅವರಿಗೆ ನಾವು ಅವ್ರು ಏನ್ ಹೇಳ್ತಾರೋ ಅವ್ರ ಮಾರ್ಗದರ್ಶನದಲ್ಲಿ ನಮ್ಮ ಎಲ್ಲಾ ಮಕ್ಕಳನ್ನ ಮಾರ್ಗದರ್ಶನ